ಹಾ, ಹೇಳಪ್ಪ.
ನನ್ನ ಗಾಡಿಯಲ್ಲಿ ಕೇಸ್ ಇದೆ, DL ಎಲ್ಲ ಕೊಟ್ಟಿದ್ದೀನಿ.
ಕೇಸ್ ಇರೋದಕ್ಕೆ ನಾನು ಕೇಳ್ತಾ ಇರೋದು.
ಕೇಸ್ ಯಾವ್ದಿದೆ ತೋರಿಸಿ.
Without mirror.
Without mirror notice ಕೊಡಿ, ಕಟ್ಕೋತೀನಿ. ಒಂದ್ ಫೈನ್ ಇಲ್ಲ.
ನೋಟಿಸ್ ಕೊಟ್ಟ ಮೇಲೆ ಒರಿಜಿನಲ್ RC ನಮ್ಮ ಹ್ಯಾಂಡ್ ಓವರ್ ಮಾಡ್ಬೇಕು. ನೀನು ಫೈನ್ ಕಟ್ಟಿಲ್ಲ ಅಂದ್ರೆ.
ಒರಿಜಿನಲ್ RC ಇಲ್ಲ ನಮ್ಮ ಹತ್ರ.
ಇಲ್ಲ ಅಂದ್ರೆ ಗಾಡಿ ನಮ್ಮ ಹ್ಯಾಂಡ್ ಓವರ್ ಕೊಟ್ಟಬೇಕು.
ಗಾಡಿ ಯಾಕೆ ಸರ್? ನೋಟಿಸ್ ಕೊಡಿ, ನಾನು ಕಟ್ಕೋತೀನಿ ಅಂತ ಹೇಳ್ತೀನಿ.
ತೋರಿಸು ವಿಡಿಯೋ.
ಹಾ, ತೋರ್ಸ್ಕೊತೀನಿ, ನಂಗೆ ಗೊತ್ತು. ನಾನು ಒರಿಜಿನಲ್ RC DL ಇದೆ.
ವಿಡಿಯೋ ಮಾಡಿ.
ಗಾಡಿ ಹಂಗೆ ನೋಟಿಸ್ ಕೊಡಿ, ನಾನು ಕಟ್ಕೋತೀನಿ.
ನೋಟಿಸ್ ಕೊಟ್ಟ ಮೇಲೆ ಗಾಡಿ ನನ್ನ ಹ್ಯಾಂಡ್ ಓವರ್ ಅಂತ ಹೇಳ್ತಾ ಇದ್ದೀನಲ್ಲ, ನಿನ್ ವಿಡಿಯೋ ಯಾರ ಕಡೆ ತೋರಿಸುತ್ತೆ? ತಗೊಂಡೋಗಿ ಹೋಮ್ ಮಿನಿಸ್ಟರ್ಗೆ ಕೊಡು.
ಹೋಮ್ ಮಿನಿಸ್ಟರ್ ಆ ತರ ಎಲ್ಲ ನೀವು ಮಾತಾಡಬೇಡಿ. ಗಾಡಿಲಿ ಫೈನ್ ಇಲ್ಲ, ಗಾಡಿಲಿ ಫೈನ್ ಇಲ್ಲ. DL ಐತೆ, RC ಎಲ್ಲ ಕೊಟ್ಟಿದ್ದೀನಿ, ಇನ್ನೇನು?
ಹೌದು, ಇವಾಗ ನೀನು ಅಫೆನ್ಸ್ ಇರೋದು ಫೈನ್ ಕಟ್ಟಬೇಕು.
ಮಿರರ್ ಇಲ್ಲ ಅಂದ್ರೆ ನಾ ಕಟ್ಕೋತೀನಿ ಬಿಡಿ ಸರ್.
ಏನ್ ನೀನ್ ಇಷ್ಟ ಬಂದ ಕಟ್ಟಕ್ಕಲ್ಲ ಇಲ್ಲಿ.
ಇಷ್ಟ ಬಂದಂಗಲ್ಲ, ಗಾಡಿಲಿ ಕೇಸ್ ಐತಾ 1 ರೂಪಾಯಿ ಆದ್ರು?
ನೀನ್ ಯಾವನ ಕಟ್ಟೋ, RC ಕೊಟ್ಟಾಗ ಕಟ್ಕೊಂಡ್ ಬಂದ್ಮೇಲೆ
RC card ನನ್ನ ಹತ್ರ ಇಲ್ಲ.
ಇಲ್ಲ ಅಂತಂದ್ರೆ ಮತ್ತೆ ಏನ್ RC ಇಲ್ಲ ಅಂದ್ರೆ ನೀನ್ ಗಾಡಿನ ಬಿಡಂಗಿಲ್ಲ ನಾನು.
ಫೋಟೋ ತೋರಿಸಿದ್ದೀನಲ್ಲ. RC ಇದೆ, ಇದಿಲ್ವಲ್ಲ, DL photo ತೋರಿಸಿದ್ದೀನಲ್ಲ, ಇನ್ನೇನ್ ಸರ್?
RC, ಒರಿಜಿನಲ್ RC ಕೊಡಿ.
ಒರಿಜಿನಲ್ RC ತಂದಿಲ್ಲ.
ಹ್ಯಾಂಡ್ ಓವರ್ ಮಾಡಬೇಕು, ಗಾಡಿ ತಗೊಂಡು ಹೋಗು.
ಸರ್, ನನ್ನ ಹತ್ರ ದುಡ್ಡಿಲ್ಲ, ಫೋಟೋ ಹೊಡೆದಾಕಿ ನಾನು ಕಟ್ಕೋತೀನಿ.
ಒರಿಜಿನಲ್ RC ಕೊಟ್ಟೋಗು.
ಸರ್, ಫೋಟೋ ಹೊಡ್ಕೊಡಿ.
ಹೊಡ್ದಾಕ ನೀನ್ ಹೇಳಿದ ಕತೆ ಕೇಳಕ್ಕಲ್ಲ ನಾನು.
ಸರ್, ಫೋಟೋ ಹೊಡಿಬೋದು.
ಕಾನ್ಸ್ಟೇಬಲ್ ಅಲ್ಲ, ಅರ್ಥ ಆಯ್ತಾ?
ಸರ್, ನಾನೇನ್ ನನ್ನ ಗಾಡಿಯಲ್ಲಿ ಕೇಸ್ ಇದೆ, DL ಎಲ್ಲ ಕೊಟ್ಟಿದ್ದೀನಿ.
ಹಾ, ಹೇಳಪ್ಪ. ಕೇಸ್ ಇರೋದಕ್ಕೆ ನಾನು ಕೇಳ್ತಾ ಇರೋದು.
ಕೇಸ್ ಯಾವ್ದಿದೆ ತೋರಿಸಿ.
Without mirror.
Without mirror notice ಕೊಡಿ, ಕಟ್ಕೋತೀನಿ. ಒಂದ್ ಫೈನ್ ಇಲ್ಲ.
ನೋಟಿಸ್ ಕೊಟ್ಟ ಮೇಲೆ ಒರಿಜಿನಲ್ RC ನಮ್ಮ ಹ್ಯಾಂಡ್ ಓವರ್ ಮಾಡ್ಬೇಕು. ನೀನು ಫೈನ್ ಕಟ್ಟಿಲ್ಲ ಅಂದ್ರೆ.
ಒರಿಜಿನಲ್ RC ಇಲ್ಲ ನಮ್ಮ ಹತ್ರ.
ಇಲ್ಲ ಅಂದ್ರೆ ಗಾಡಿ ನಮ್ಮ ಹ್ಯಾಂಡ್ ಓವರ್ ಕೊಟ್ಟಬೇಕು.
ಗಾಡಿ ಯಾಕೆ ಸರ್? ನೋಟಿಸ್ ಕೊಡಿ, ನಾನು ಕಟ್ಕೋತೀನಿ ಅಂತ ಹೇಳ್ತೀನಿ.
ತೋರಿಸು ವಿಡಿಯೋ.
ಹಾ, ತೋರ್ಸ್ಕೊತೀನಿ, ನಂಗೆ ಗೊತ್ತು. ನಾನು ಒರಿಜಿನಲ್ RC DL ಇದೆ.
ವಿಡಿಯೋ ಮಾಡಿ.
ಗಾಡಿ ಹಂಗೆ ನೋಟಿಸ್ ಕೊಡಿ, ನಾನು ಕಟ್ಕೋತೀನಿ.
ನೋಟಿಸ್ ಕೊಟ್ಟ ಮೇಲೆ ಗಾಡಿ ನನ್ನ ಹ್ಯಾಂಡ್ ಓವರ್ ಅಂತ ಹೇಳ್ತಾ ಇದ್ದೀನಲ್ಲ, ನಿನ್ ವಿಡಿಯೋ ಯಾರ ಕಡೆ ತೋರಿಸುತ್ತೆ? ತಗೊಂಡೋಗಿ ಹೋಮ್ ಮಿನಿಸ್ಟರ್ಗೆ ಕೊಡು.
ಹೋಮ್ ಮಿನಿಸ್ಟರ್ ಆ ತರ ಎಲ್ಲ ನೀವು ಮಾತಾಡಬೇಡಿ. ಗಾಡಿಲಿ ಫೈನ್ ಇಲ್ಲ, ಗಾಡಿಲಿ ಫೈನ್ ಇಲ್ಲ. DL ಐತೆ, RC ಎಲ್ಲ ಕೊಟ್ಟಿದ್ದೀನಿ, ಇನ್ನೇನು?
ಹೌದು, ಇವಾಗ ನೀನು ಅಫೆನ್ಸ್ ಇರೋದು ಫೈನ್ ಕಟ್ಟಬೇಕು.
ಮಿರರ್ ಇಲ್ಲ ಅಂದ್ರೆ ನಾ ಕಟ್ಕೋತೀನಿ ಬಿಡಿ ಸರ್.
ಏನ್ ನೀನ್ ಇಷ್ಟ ಬಂದ ಕಟ್ಟಕ್ಕಲ್ಲ ಇಲ್ಲಿ.
ಇಷ್ಟ ಬಂದಂಗಲ್ಲ, ಗಾಡಿಲಿ ಕೇಸ್ ಐತಾ 1 ರೂಪಾಯಿ ಆದ್ರು?
ನೀನ್ ಯಾವನ ಕಟ್ಟೋ, RC ಕೊಟ್ಟಾಗ ಕಟ್ಕೊಂಡ್ ಬಂದ್ಮೇಲೆ ಇಲ್ಲ ಅಂತಂದ್ರೆ ಮತ್ತೆ ಏನ್ RC ಇಲ್ಲ ಅಂದ್ರೆ ನೀನ್ ಗಾಡಿನ ಬಿಡಂಗಿಲ್ಲ ನಾನು.
RC card ನನ್ನ ಹತ್ರ ಇಲ್ಲ. ಫೋಟೋ ತೋರಿಸಿದ್ದೀನಲ್ಲ. RC ಇದೆ, ಇದಿಲ್ವಲ್ಲ, DL photo ತೋರಿಸಿದ್ದೀನಲ್ಲ, ಇನ್ನೇನ್ ಸರ್?
RC, ಒರಿಜಿನಲ್ RC ಕೊಡಿ.
ಒರಿಜಿನಲ್ RC ತಂದಿಲ್ಲ.
ಹ್ಯಾಂಡ್ ಓವರ್ ಮಾಡಬೇಕು, ಗಾಡಿ ತಗೊಂಡು ಹೋಗು.
ಸರ್, ನನ್ನ ಹತ್ರ ದುಡ್ಡಿಲ್ಲ, ಫೋಟೋ ಹೊಡೆದಾಕಿ ನಾನು ಕಟ್ಕೋತೀನಿ.
ಒರಿಜಿನಲ್ RC ಕೊಟ್ಟೋಗು.
ಸರ್, ಫೋಟೋ ಹೊಡ್ಕೊಡಿ.
ಹೊಡ್ದಾಕ ನೀನ್ ಹೇಳಿದ ಕತೆ ಕೇಳಕ್ಕಲ್ಲ ನಾನು.
ಸರ್, ಫೋಟೋ ಹೊಡಿಬೋದು.
ಕಾನ್ಸ್ಟೇಬಲ್ ಅಲ್ಲ, ಅರ್ಥ ಆಯ್ತಾ?
ಸರ್, ನಾನೇನ್ ನನ್ನ ಗಾಡಿಯಲ್ಲಿ ಕೇಸ್ ಇದೆ, DL ಎಲ್ಲ ಕೊಟ್ಟಿದ್ದೀನಿ.
ಹಾ, ಹೇಳಪ್ಪ. ಕೇಸ್ ಇರೋದಕ್ಕೆ ನಾನು ಕೇಳ್ತಾ ಇರೋದು.
ಕೇಸ್ ಯಾವ್ದಿದೆ ತೋರಿಸಿ.
Without mirror.
Without mirror notice ಕೊಡಿ, ಕಟ್ಕೋತೀನಿ. ಒಂದ್ ಫೈನ್ ಇಲ್ಲ.
ನೋಟಿಸ್ ಕೊಟ್ಟ ಮೇಲೆ ಒರಿಜಿನಲ್ RC ನಮ್ಮ ಹ್ಯಾಂಡ್ ಓವರ್ ಮಾಡ್ಬೇಕು. ನೀನು ಫೈನ್ ಕಟ್ಟಿಲ್ಲ ಅಂದ್ರೆ.
ಒರಿಜಿನಲ್ RC ಇಲ್ಲ ನಮ್ಮ ಹತ್ರ.
ಇಲ್ಲ ಅಂದ್ರೆ ಗಾಡಿ ನಮ್ಮ ಹ್ಯಾಂಡ್ ಓವರ್ ಕೊಟ್ಟಬೇಕು.
ಗಾಡಿ ಯಾಕೆ ಸರ್? ನೋಟಿಸ್ ಕೊಡಿ, ನಾನು ಕಟ್ಕೋತೀನಿ ಅಂತ ಹೇಳ್ತೀನಿ.
ತೋರಿಸು ವಿಡಿಯೋ.
ಹಾ, ತೋರ್ಸ್ಕೊತೀನಿ, ನಂಗೆ ಗೊತ್ತು. ನಾನು ಒರಿಜಿನಲ್ RC DL ಇದೆ.
ವಿಡಿಯೋ ಮಾಡಿ.
ಗಾಡಿ ಹಂಗೆ ನೋಟಿಸ್ ಕೊಡಿ, ನಾನು ಕಟ್ಕೋತೀನಿ.
ನೋಟಿಸ್ ಕೊಟ್ಟ ಮೇಲೆ ಗಾಡಿ ನನ್ನ ಹ್ಯಾಂಡ್ ಓವರ್ ಅಂತ ಹೇಳ್ತಾ ಇದ್ದೀನಲ್ಲ, ನಿನ್ ವಿಡಿಯೋ ಯಾರ ಕಡೆ ತೋರಿಸುತ್ತೆ? ತಗೊಂಡೋಗಿ ಹೋಮ್ ಮಿನಿಸ್ಟರ್ಗೆ ಕೊಡು.
ಹೋಮ್ ಮಿನಿಸ್ಟರ್ ಆ ತರ ಎಲ್ಲ ನೀವು ಮಾತಾಡಬೇಡಿ. ಗಾಡಿಲಿ ಫೈನ್ ಇಲ್ಲ, ಗಾಡಿಲಿ ಫೈನ್ ಇಲ್ಲ. DL ಐತೆ, RC ಎಲ್ಲ ಕೊಟ್ಟಿದ್ದೀನಿ, ಇನ್ನೇನು?
ಹೌದು, ಇವಾಗ ನೀನು ಅಫೆನ್ಸ್ ಇರೋದು ಫೈನ್ ಕಟ್ಟಬೇಕು.
ಮಿರರ್ ಇಲ್ಲ ಅಂದ್ರೆ ನಾ ಕಟ್ಕೋತೀನಿ ಬಿಡಿ ಸರ್.
ಏನ್ ನೀನ್ ಇಷ್ಟ ಬಂದ ಕಟ್ಟಕ್ಕಲ್ಲ ಇಲ್ಲಿ.
ಇಷ್ಟ ಬಂದಂಗಲ್ಲ, ಗಾಡಿಲಿ ಕೇಸ್ ಐತಾ 1 ರೂಪಾಯಿ ಆದ್ರು?
ನೀನ್ ಯಾವನ ಕಟ್ಟೋ, RC ಕೊಟ್ಟಾಗ ಕಟ್ಕೊಂಡ್ ಬಂದ್ಮೇಲೆ ಇಲ್ಲ ಅಂತಂದ್ರೆ ಮತ್ತೆ ಏನ್ RC ಇಲ್ಲ ಅಂದ್ರೆ ನೀನ್ ಗಾಡಿನ ಬಿಡಂಗಿಲ್ಲ ನಾನು.
RC card ನನ್ನ ಹತ್ರ ಇಲ್ಲ. ಫೋಟೋ ತೋರಿಸಿದ್ದೀನಲ್ಲ. RC ಇದೆ, ಇದಿಲ್ವಲ್ಲ, DL photo ತೋರಿಸಿದ್ದೀನಲ್ಲ, ಇನ್ನೇನ್ ಸರ್?
RC, ಒರಿಜಿನಲ್ RC ಕೊಡಿ.
ಒರಿಜಿನಲ್ RC ತಂದಿಲ್ಲ.
ಹ್ಯಾಂಡ್ ಓವರ್ ಮಾಡಬೇಕು, ಗಾಡಿ ತಗೊಂಡು ಹೋಗು.
ಸರ್, ನನ್ನ ಹತ್ರ ದುಡ್ಡಿಲ್ಲ, ಫೋಟೋ ಹೊಡೆದಾಕಿ, ನಾನು ಕಟ್ಕೊತೀನಿ.
ಹೊಡೆದು RC ಕೊಟ್ಟೋಗು.
ಸರ್, ಫೋಟೋ ಹೊಡ್ಕೊಡಿ.
ಹೊಡೆದಾಕ ನೀನ್ ಹೇಳಿದ ಕತೆ ಕೇಳಕ್ಕಲ್ಲ ನಾನು.
ಸರ್, ಫೋಟೋ ಹೊಡಿಬೋದು.
ಕಾನ್ಸ್ಟೇಬಲ್ ಅಲ್ಲ, ಅರ್ಥ ಆಯ್ತಾ?
ಸರ್, ನಾನೇನ್.